Sound Camera Action.
Running. Running.
Chandrashekhar ಇಲ್ಲಿ, ನಾನು ಗಣೇಶ ಆಂಬುಲೆನ್ಸ್ ಡ್ರೈವರು. ಹಾಗೆ ಇವರು ಪ್ರಕಾಶ್ ಇಲ್ಲಿ ತುಂಬ ಸಮಯದಿಂದ ಈ ಶವ ಸಂಸ್ಕಾರದ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಒಳ್ಳೆ ಜನ. ಇಲ್ಲಿ ರಾತ್ರಿ ಹಗಲು ಇಲ್ಲಿ ಇರ್ತಾರೆ ಅವರು, ಮಲಗುದು ಕೂಡ ಇಲ್ಲಿ ಪಾಪ.
ಏನಾಯ್ತು ಅಂತ ಹೇಳಿದ್ರೆ, ಇಲ್ಲಿ ಏನೋ ಸುಡ್ತಿದ್ರು. ಒಂದು ಮಧ್ಯಾಹ್ನದ ಹೊತ್ತು ಒಂದು 11 12 ಗಂಟೆ ಹೀಗೆ ಆಗ್ಬೋದು. ಆ ಟೈಮಲ್ಲಿ ಅಘೋರಿ ಅವರು ಬಂದಿದ್ರು ಕಾಶಿಯಿಂದ. ಅವ್ರು ಹೀಗೇನೆ ಸುತ್ತಾಡಿಕೊಂಡು ಬಂದದ್ದು. ಬಂದವರು ಇಲ್ಲಿ ಮಸಣದಲ್ಲಿ ಪೂಜೆ ಮಾಡಲಿಕ್ಕೆ ಅಂತ ಬಂದರು. ಬಂದು ಇವರು ಏನೋ ಸುಡ್ತಿದ್ರಲ್ಲ, ಅಘೋರಿ ಅವರು ಏನು ಮಾಡಿದ್ರು, ಸೀದಾ ಚೇಂಬರ್ ಹತ್ರ ಬಂದರು. ಏನೋ ಸುಡುವಂಥ ಚೇಂಬರ್ ಉಂಟಲ್ಲ, ಅದರ ಹತ್ರ ಬಂದು ಆಗ ಅವರು ಕೆಲಸ ಮಾಡ್ತಿದ್ರು ಪ್ರಕಾಶಣ್ಣ. ಹಾಗೆ ಇವರು ನಂದು ಏನು ಬರೋದು ಬೇಡ ಅಂತೇಳಿ ಸೈಡ್ ಹೋಗಿ ನಿಂತರು. ಆಮೇಲೆ ಇವರು ಅಘೋರಿ ಅವರು ಏನು ಮಾಡಿದರು, ಚೇಂಬರ್ ಮೇಲೆಲ್ಲ ಹತ್ತಿ ಆಮೇಲೆ ಅವ್ರದ್ದು ಪೂಜಾ ಒಂದು ವಿಧಿ ವಿಧಾನ ಎಲ್ಲ ಇರ್ತದಲ್ಲ, ಅದೆಲ್ಲ ಮಾಡಿ ಇವರನ್ನು ಕರೆದುಬಿಟ್ಟು ಪ್ರಸಾದ ಎಲ್ಲ ಹಾಕಿ ಆಶೀರ್ವಾದ ಇಟ್ಟರು.
ವಿಧಿ, ಹೌದು.
ನೀನು ಮಾಡುದು ಕೆಲಸ ಉಂಟಲ್ಲ, ಇದು ಯಾರು ಮಾಡ್ಲಿಕ್ಕೆ ಆಗದಂಥ ಕೆಲಸ, ನೀನು ನಡೆಸ್ತಾ ಬರ್ತಿದ್ಯಾ, ನೀನು ಇದರಲ್ಲಿ ಮುಂದೆ ಹೋಗ್ತೀಯಾ ಅಂತೆಲ್ಲ ಹೇಳಿ ತುಂಬ ಆಶೀರ್ವಾದ ಎಲ್ಲ ಕೊಟ್ಟಿದ್ದಾರೆ.
ಹಾ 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 ಹಾ
ಅವರು ಹಿಂದಿಯಲ್ಲಿ ಹೇಳಿದ್ರು, ಇವರಿಗೆ ಅದು ಅರ್ಥ ಆಗೋದಿಲ್ಲ.
ಹಾ ಹಾ, ಅರ್ಥ ಆಗ್ಲಿಲ್ಲ.
ಇವರಿಗೆ ತುಳು ಬರ್ತದೆ, ಅದು ಬಿಟ್ಟರೆ ಕನ್ನಡ ಸ್ವಲ್ಪ ಸ್ವಲ್ಪ ಮಾತಾಡ್ತಾರೆ ಹಾಗೆ.
ಹಾ ಹಾ ಕನ್ನಡ ಸ್ವಲ್ಪ ಸ್ವಲ್ಪ ಬರ್ತದೆ, ಹೌದೌದು. ಅದಕ್ಕೆ ನನಗೆ ಕನ್ನಡದಲ್ಲಿ ಅವರ ಹತ್ರ ಮಾತಾಡಿ, ಅಂದ್ರೆ ಕನ್ನಡದಲ್ಲಿ ಮಾತಾಡ್ಲಿಕ್ಕೆ ಇತ್ತು ನನಗೆ ಆಕ್ಚುಲಿ ಅವರ ಹತ್ರ. ಅಂದ್ರೆ ತುಳು ಎಲ್ಲರೂ ಇಲ್ಲಿ ಮ್ಯಾಂಗ್ಳೂರಲ್ಲಿ ನೋಡಿದ್ರೆ ಕನ್ನಡ ಇಡೀ ಕರ್ನಾಟಕ ನೋಡ್ಬೇಕು, ನೋಡೋರಿಗೆ ಅರ್ಥ ಆಗ್ಬೇಕು ಅಂತ.
ಹಾ ಹಾ, ಹೌದು. ಇವರು ತುಂಬ ವರ್ಷದಿಂದ ಇಲ್ಲಿ ಮಸಣದಲ್ಲಿ ಏನೆಲ್ಲ ಸುಡಿದು, ಎಷ್ಟು ರಾತ್ರಿ ಹೊತ್ತು ಬಂದರೆ ಸಹ ಏನ ತಗೊಂಡು ಸುಡುದು ಕೆಲಸ ಎಲ್ಲ ಮಾಡ್ತಾರೆ. ಇವರು ಏನೆಲ್ಲ ಬರಲಿಲ್ಲ ಅಂತ ಹೇಳಿದ್ರೆ ಅಕಸ್ಮಾತ್ ಒಂದೊಂದು ದಿವಸ ಬಾಡಿ ಬರುವುದಿಲ್ಲ, ಬಂದರೆ ಎಂಥ ಪ್ರಾಬ್ಲಮ್ ಇರುವುದಿಲ್ಲ.
ನಾಯಿ ನಾಯಿ.
ಬರಲಿಲ್ಲ ಅಂತ ಹೇಳಿದರೆ ಮಿಡ್ ನೈಟಲ್ಲಿ 1 ಗಂಟೆ 2 ಗಂಟೆಗೆಲ್ಲ ಸ್ಮಶಾನದಲ್ಲಿ ಸೌಂಡ್ ಎಲ್ಲ ಆಗ್ತದೆ. ಮತ್ತು ಅದು ಸುಟ್ಟ ಭಸ್ಮ ಎಲ್ಲ ಇರ್ತದಲ್ಲ, ಅದರಲ್ಲೆಲ್ಲ ಹೊಗೆ ಎಲ್ಲ ಅಕಸ್ಮಾತಾಗಿ ಹೋಗ್ತದೆ. ಅದು ಅಂದರೆ ಅದು ಎಂತ ಅಂತ ನಮಗೆ ಕ್ಲಿಯರ್ ಆಗಿ ಹೇಳಲಿಕ್ಕೆ ಆಗುದಿಲ್ಲ ಹಾಗೆ.
ಹೌದೌದು. ಓಕೆ.
ಮತ್ತೆ ನಾಯಿ ಎಲ್ಲ ತುಂಬ ಬೊಗಳ್ತಾ ಎಲ್ಲ ಇರ್ತದೆ ರಾತ್ರಿ ಟೈಮಲ್ಲೆಲ್ಲ, ನಮಗೆ ನಿದ್ದೆ ಎಲ್ಲ ಬರುದಿಲ್ಲ ಹಾಗೆ.
ಹಾ ಹಾ ಹಾ. ಹೌದಾ? ಹಾ
ಎಕ್ಸ್ಪೀರಿಯನ್ಸ್ ಆ ಥರದ್ದು ಆಗ್ತಾ ಇರ್ತದೆ.
ಹಾ.
ಯಾನು ಕೋಣ ಪೊತ್ತು ಮೂಲು ಮೂಲು ಇತ್ತತೆ ಮೂಲು ಪೊತ್ತದು ಆಮೆಕ್ ಒಣಸು ಪೋತೆ ಇಲ್ಲಡೆ ಸನ್ನಿ ಬಾಯ್ ಆಮೆ.
ಹ್ಮ್ ಹ್ಮ್
ಆಮೇಲೆ ಬಂದಾಗ ವಾಡಜ್ಜಿ ಎಂಕ್ ವಾಡಜ್ಜಿ ಅಂದಜ್ಜಿ ಏನನ್ ಬಕ್ಕ ಯಾ ಮಂಡೆ ದೋಸ್ನಕ ನಾ ಎಂಕ್ ಅಲ್ಪ ಮಾನವ ಏನ ಒಂಜಿ ಗಲ್ಗೆ ಮುಟ್ಟವಡೆ ಬೈದೇರು ಬಸ್ ಮೂರು ಬಸ್ ಅರ್ಧ ಮತ್ತೆ ಪೋಯತೆ ಅವ್ರು ಬಸ್ ಮುಟ್ಟದೇನೋ ಪೋತೆ
ಹ್ಮ್. ಹಾ ಹಾ.
ಪೊನ್ನೆ ಎಂಕ್ ಮೂರು ಕಾಪು ಕಾಪು ಇರತ್ತೆ.
ಅದೇ.
ಯಾನೆ ಬೋಡು ಮಾಡ್ತದೆ.
ಅಂದ್ರೆ ಇದೀಗ ಆನಿ ಬಂಗ ಮಾತಾ ಹತ್ತಿಜೆ.
ಬಂಗ ಒಬ್ಬ ಬಾರಿ ಬಂಗ ಆತನಿ ಗಡಿ ಸಟ್ಟಿಗೆ ದೀ ಒಂಜಿ ಒಯ್ಪುನು ಕೂಡ ಸಟ್ ಮಾಡ್ಪುನು ಕೂಡ ದೀಪಿನಿ ಕೂಡ ಸಟ್ ಮಾಡ್ಪುನು ಒಬ್ಬ ಬಾರಿ ಬಂಗ.
ಹಾ, ದಿನಕ್ಕೆ ಏತಿತ್ತುಂಡು?
ಏತಿ ದಿನಕ್ಕೊಂಜಿ ಎಣ್ಮ ಪತ್ತ ಉಂಟು.
ದಿನಕ್ಕೆ?
ರಾತ್ರಿ ಬಗ್ಗೆ ಉಂದೆ ನಿದ್ರೆಜ್ಜಿ ಬೇಲೆನೆ.
ಹಾ. ಓ.
ರೆಸ್ಟ್ ಒಂದು ಆ್ಯಂಬುಲೆನ್ಸ್ ಇಂಚಿನ ಲೈನ್ ಉಂಟು. ಅಲ್ಲಿ ಯಾಕಡೆ ಬರ್ತನೆ ಆ್ಯಂಬುಲೆನ್ಸ್ ಒಬ್ಬ ಭಾರಿ ಬಂಗ ಬಂಗವನ್ನಾಗ ಬೆಕ್ಕ ಸೋತ್ ನಿಂಕ್.
ಹಾ ಅಂದ. ಅಣ್ಣ, ಇರು ನಂಜಿ ಅನುಭವ ಆತಿ ನಂಜಿ ಒಂಜಿ ಅನ್ನ ಕೇಂದ್ರ ಬತ್ತಿಲಕ ಒಂಜಿ ಗುವೆಲುಗೊಂಜಿ.
ಹ್ಞೂ ಹಾಂ, ಅವು ಅಲ್ಪ ಹಿಂದೂಸ್ತಾನ ಉಂಡತೆ, ಆಮೇಟ್ ಆಮೇಟ್ ಹಿಂದೂಸ್ತಾನ ಉಂಡತೆ.
ಹಾ. ಅಂದ ಅಂದೆ.
ಯಾನ್ ಇಂಚಿಡು ಕಂಬಾಡಿ ಪೋಂದಿಲ್ಲ ಇಂಚ ಫುಲ್ಲು ಜನ ಉಲ್ಲೇರು, ಫುಲ್ಲು ಜನ ಪೂರ.
ಹಾ.
ಬಂದದ ಎಸ್ ಐನಲ್ಲಿ ಎತ್ತು ಇಡೆ ಬರೇ ಮಾಮ ಇಡೆ ಪೋಯ. ಐಕ್ ಪಂಡೆರಿಂಜ ಬನ್ನಿ ಆಕಲೆ ಉಂಟಿನಕಲೆ ಪೂರ ನೆರಿಯರಿ ತೀರ ಎಕ್ಕಲ್ನಕಲೆ ಪೋಯೆ ಕೈತಲ್ದು ಪೋಲೆ ನಿಕ್ ಲಕ್ಲೆ ಅಂಚೆ ಏನಾನು ಪಂಡೆ ಮಾಮ ದೆತ್ತು ಕೊರ್ಲೆ ಗುಯಲುಂಡು ಯಾಂದನಂತೆ ಯಾ ಅಂಗಿಲ ದೇಜಿ ಓರ ದೇದಿ ಸೀದಾ ಗುಯಲ್ ಜತ್ತೆ ಜತ್ತು ಪುನನು ಕೊಕ್ಕೆ ಬಾರ್ದು ಮಿತ್ತು ಹೋಯ್ತೆ ಮಿತ್ತು ಇಪ್ಪನಾಗ ಉಚ್ಚಿ ತಿರ್ಕೊಂಡು ಉಂಟು ಇಂಚ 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 ಗುಯಲ್ ಉಚ್ಚುಂಡು.
ಪಂಡ ಇಟು ಗುವೆಲ್ಡ್ ಉಚ್ಚ ಏಪಲ ಉಪ್ಪುಂಡ ಐಟ್?
ಅವು ಉಂಡು, ಅವು ಪಂತಿರಂಡು ಜಪ್ಪುನಾಗ ಐಟು ಮರಿ ಉಂಡು, ಅವು ದಾಲ ಮಲ್ಪುಜಿ ಜಪ್ಪು ಕಾಲಿನ ಪೂರ ಕ್ಲೀನ್ ಒಂದು ದೆತ್ತು ಕೊರಿಯ ಪುನಃ ಪೂರ ದೆತ್ತು ಕೊರಿಯ ಅಕ್ಲೆ ಅವು ಪುನಃ ದೆತ್ತು ಕೊರಿಯ ಸೂಪ್ನೇನಾನೆ ಪೂರೆಲ್ಲ ಪುನಃ ಹೋಲ್ತು ದೇಯ್ನ ಜೈನ ಯಾನೆ ದೆತ್ತು ಕೊರಿಯ ಬೊಕ್ಕ ಓ ಮುಲ್ಪಂಜಿ ಚಿಕ್ಕಿರಕನ ಅಲ್ಪೊಂಜಿ ಓ ಅಲ್ಪ ಚಿಕ್ಕಿರಕನ ಒಂಜಿ ರೂಮ್ ಇಜ್ಜ ಐಟು ಒಂಜಿ ಅವನ ಅವು ಪೊಲೀಸರು ಚಿಕ್ಕ ದನಿ ಬತ್ತಿ ಪ್ರಕಾಶ್ ಮಾಮಿ ಇದು ದಾದೆ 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 ಇಂಜೆ ಅಂದ್ರೆ ಇಂಜೆ ವಿಷಯ ದಾದೆ ಈ ಬಳಕೆ ಮೊನ್ನೆ ಪೊಲೀಸ್ ಉಂಡಿ ಅವನ ದಾದೆ ಇದೇ ಬರೆ ಸೀದಾ ಮೂಲೆ ಪೋಲೆ ಅವ್ರು ನೋಡಿ ಬಲ್ಪ ಸರಿ
ಜಪ್ಪನ ಬಂತೀನಿ. ಹಾ. ಹಾ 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 ಹಾ. ಹಾ. ಹಾ.
ಅದೇನು ದೆತ್ಕೊರಿಯ ಕಟ್ ಮಾಡಿದ್ವಿ ದೆತ್ಕೊರಿಯ ಆಂಬುಲೆನ್ಸ್ ಪಾಡು ಪುಣಿ ದಾವೆಜ್ಜಿ ಅಲ್ಲ ಮೂಲ ಬನ್ನಿ ಜೈದ್ ನಾಲ್ಕು ಮೇಲೆ ಫೋನ್ ಬಂದದೆ
ಹಾ. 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 ಓ ಜೆತ್ತನ ಬನ್ನ ಮಿತ್ರ ಹೋಗ್ತೀನಿ.
ಇಂಚ ಅವು ಜೊತೆ ಅವ್ರು ಕರೆಕ್ಟ್ ಜೊತೆ ಅವು ಏನು ಮೇಲೆ ಹೋತ್ನತೆ ಯಾಮಂತ ಜವ ಎನ್ನಾತಿ ಪೂ ಅವ ಇತ್ತಾತಿ ಪೂ ಅವು ಯಾಮ ಕಡೆ ಬತ್ಕೊಂಡೆ ಅವಳು ಜೌಲಾಯ್ದು ತೂತೇರಿಯೇ ಪೂರ ಲಡ್ಡುಂಡು ಒಂಜಿ ಸಲ ಉದ್ದುಂಡು ಕೊಂಚ ಮಂಜಲ್ ಮಂಜಲ್ ಉಂಡು ಬಾ ಪೊರ್ಲುಂಡು ಅಬ್ಬಾ ತೂನ ಇಂಚ ನಂಗೆ ಜಿಮ್ ಆಪುಂಡು ದಾಲ ಮಲ್ಪುಜ.
ಎಡೆ. ಅಂದ. ಅಂದ. ಏರೆಗಳ ಜಿಮ್ ಆಪುಂಡು ಅವು.
ನಾವು ನೋಡಿದ ಮಟ್ಟಿನಲ್ಲಿ ಇವರು ಕುಡಿಯುವ ಅಭ್ಯಾಸ ಎಲ್ಲ ಇಲ್ಲ.
ಹಾ.
ಆದರೆ ನಮಗಿಲ್ಲಿ ಎಂತಾದರೂ ಇವರು ಖುಷಿಯಲ್ಲಿದ್ದರೆ ಎಂತಾದರೂ ಕೊಡ್ತಾರೆ. ಅಂದರೆ ಚಾ ಕುಡಿಲಿಕ್ಕೆ ಕರ್ಕೊಂಡು ಹೋಗೋದು, ಇಲ್ಲಾಂದ್ರೆ ಇವ್ರು ಎಂತಾದ್ರು ತಗೊಬಂದ್ರೆ ನಮಗೆ ಕೊಡೋದು, ಮಕ್ಕಳಿಗೆಲ್ಲ ಕೊಡೋದು, ಅದೆಲ್ಲ ಮಾಡ್ತಾರೆ.
ಹಾ.
ಆದರೆ ಕುಡಿಯುವ ಅಭ್ಯಾಸ ಅಂಥದ್ದು ಎಂಥದಿಲ್ಲ.
ಅಂದ್ರೆ ಅವರ ಟೀಮ್ ಏನುಂಟು?
ಗೋಲ್ಡನ್ ಈಗಲ್ಸ್ ಅದು ಇವರಲ್ಲಿ ಕೆಲಸ ಮಾಡ್ತಿದ್ರು ಆ ಟೈಮಲ್ಲಿ.
ಹಾ ಹಾ. ಹ್ಮ್ ಹ್ಮ್.
ಹಾಗೆ ಇವ್ರದ್ದೇ ಸ್ವಲ್ಪ ಹುಡುಗರೆಲ್ಲ ಇದ್ದಾರೆ ಮನೆ ಹತ್ತಿರದಲ್ಲಿ, ಅವ್ರದ್ದು ಒಂದು ಟೀಮ್ ಮಾಡುವ ಅಂತೆಲ್ಲ ಹೇಳಿದರು.
ಹಾ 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 ಹಾ. ಹಾ ಹಾ.
ಹಾಗಾಗಿ ಇವ್ರ ಹತ್ರ ಹೆಲ್ಪ್ ಕೇಳಿದ್ರಾ, ಹಾಗೆ ಇವರು ಹೆಲ್ಪ್ ಎಲ್ಲ ಮಾಡಿಕೊಟ್ಟಿದ್ದಾರೆ.
ಹಾ. ಹಾ.
ಅಲ್ಲೇ ಗ್ರೌಂಡ್ ಎಲ್ಲ ಇತ್ತು, ಅಂದರೆ ಕಾಡಿನ ಥರ ಎಲ್ಲ, ಅದೆಲ್ಲ JCB ಎಲ್ಲ ತರಿಸಿ ಇವರೇ ಎಲ್ಲ ಮಾಡಿಸಿದ್ದಾರೆ.
ಹಾ. ಇವರೇ ಮಾಡಿಸಿರೋದು ಅಲ್ಲ? ಇವರ ಖರ್ಚಿಂದ ಅಲ್ಲ?
ಇವರ ಖರ್ಚಿಂದ ಅವರಿಗೆ ಶೂಸು ಮತ್ತು ಜರ್ಸಿ ಅದೆಲ್ಲ ಮಾಡಿಕೊಟ್ಟಿದ್ದಾರೆ.
ಹಾ. ಜರ್ಸಿ, ಹಾ. ಎಲ್ಲ ಎಲ್ಲ ಟೀಮಿಗೆ ಫುಲ್. ಹಾ ಹಾ.
ಎಲ್ಲ ಆಲ್ ಟೀಮ್ ಉಂಟು ಅವ್ರದ್ದು.
ಹಾ.
ಅಂದರೆ ಗೋಲ್ಡನ್ ಈಗಲ್ಸ್ ಅದರಲ್ಲಿ ಎಷ್ಟು ಜನ ಉಳ್ಳೇರು ಜವನೇರು?
15
ಒಂದು 18 ಜನ ಹುಡುಗರಿದ್ದಾರೆ.
ಓ ಹೋ ಹೋ.
ಮ್ಯಾಚ್ ಮಾಡ್ತಾರೆ.
ಹಾಗೆ ಅಲ್ಲಿ ಟೀಮಿದು ಮ್ಯಾಚ್ ಎಲ್ಲ ಮಾಡಿಸ್ತಾರೆ ಅವರು.
ಹಾ ಹಾ ಹಾ.
ಆ ಥರ.
ಓ, ಮತ್ತೆ ಪವನ್ ಅವರೇ, ಮ್ಯಾಚ್ ಆದ ವಿನ್ ಆದ ಅಮೌಂಟ್ ನಾನೊಂದು ಕೇಳಿಪಟ್ಟಿದ್ದೇನೆ.
ಮತ್ತೆ ಹಾಂ ಹಾಗೆ ಇವರು ಅದೇ ಅಲ್ಲಿ ಎಂತಾದರೂ ದುಡ್ಡು ಏನಾದರೂ ದೊಡ್ಡ ಅಮೌಂಟಲ್ಲಿ ಕೊಟ್ಟರೆ ಅದೆಂತ ತಗೊಳ್ಳೋದಿಲ್ಲ. ಅದರ ಬದಲಾಗಿ ಶಾಲೆಗೆ ಪುಸ್ತಕ, ಬೇರೆ ಎಂತಾದರೂ ಒಂದು ಇವರ ಕೈಯಲ್ಲಿ ಆಗುವಂತೆ ಹೆಲ್ಪ್ ಮಾಡ್ತಾರೆ ಇವರು. ಆ ಥರ ಅವಶ್ಯಕತೆ ಇಲ್ಲ ಇವರಿಗೆ, ಎಷ್ಟು ಬೇಕಷ್ಟೇ, 100 ರೂಪಾಯಿ ಅಂತ 100 ರೂಪಾಯಿ ಸಾಕು.
ಇಲ್ಲ ಅಲ್ಲ? ಹಾ,
ಕಾಲಿನಲ್ಲಿ ಮತ್ತೆ ಒಂದು ಕಣ್ಣಿನ ಹತ್ತಿರ ಒಂದು ಕೂರ ಅಂತ ಹೇಳಿ ಎದ್ದಿತ್ತು. ಅದು ಎಷ್ಟು ಮದ್ದು ಮಾಡಿದರೆ ಸಹ ಅದು ಕಮ್ಮಿ ಆಗುದಿಲ್ಲ. ಕಮ್ಮಿ ಆದರೆ ಸಹ ಒಂದು ತಿಂಗಳು ಒಂದೂವರೆ ತಿಂಗಳಿಗೆ ಗ್ಯಾಪ್ ಬಿಟ್ಟು ಬರ್ತದೆ. ಹಾಗೆ ಇವ್ರ ಹತ್ರ ಬಂದು ಮಾತಾಡಿದರು, ಈ ಥರ ಉಂಟು ನನಗೆ, ಎಂಥ ಮದ್ದು ಮಾಡಿದರೆ ಸಹ ಕಮ್ಮಿ ಆಗುದಿಲ್ಲ, ಏನಾದರೂ ಒಂದು ಹೆಲ್ಪ್ ಮಾಡಿ ನನಗೆ ಅಂತ. ಹಾಗೆ ಇವರು ಹೇಳಿದರು, ನಾನೊಂದು ಹೆಲ್ಪ್ ಮಾಡ್ತೇನೆ, ಆದರೆ ನೀನು ಹೇಳ್ಬೇಡ ಯಾರ ಹತ್ರ, ನಾನು ಈ ಥರ ಹೆಲ್ಪ್ ಮಾಡ್ತಿದ್ದೇನೆ ಅಂತ ಯಾರ ಹತ್ರ ಹೇಳ್ಬೇಡ ಅಂತ ಹೇಳಿದರು. ನಂಬಿಕೆ ಉಂಟು ಅಂತಾದರೆ ಬಾ, ನಾನು ಒಂದು ಮದ್ದು ಕೊಡ್ತೇನೆ, ಅದನ್ನು ತಗೊಂಡೋಗಿ ಹಾಕು, ಕಮ್ಮಿ ಆದರೆ ಸಹ ಕಮ್ಮಿ ಆಗದಿದ್ದರೆ ಸಹ ನನ್ನ ಹತ್ರ ಬಂದು ಹೇಳ್ಬೇಕು ನೀನು ಅಂತ. ಹಾಗೆ ಅವರು ಕೇಳಿದರು, ನಾನು ಎಂತ ಮಾಡಬೇಕು ಅದಕ್ಕೆ ಅಂತ. ರಾತ್ರಿ 1 ಗಂಟೆ 1.5 ಗಂಟೆ ಹೀಗೆ ನೀನು ಬಾ, ನಾನು ಒಂದು ಪ್ರಸಾದ ಒಂದು ಕೊಡ್ತೇನೆ ಇಲ್ಲಿದು, ಅದನ್ನು ನೀನು ತೆಗೆದುಕೊಂಡು ಹೋಗಿ ಹಾಕು, ಕಮ್ಮಿ ಆದರೆ ಕಮ್ಮಿ ಆಗಲಿಲ್ಲ ಆದರೆ ಸಹ ನೀ ಬಂದು ನನ್ನ ಹತ್ರ ಹೇಳ್ಬೇಕು ಅಂತ ಹೇಳಿದರು. ಎಲ್ಲರಿಂದ ಬಿಲ್ಕುಲ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಇವರು ಕೊಟ್ಟಿದ್ದರಿಂದ ಅವ್ರದ್ದು ಏನಿದೆ ಕುರ ಎಲ್ಲ ಎದ್ದಿದ್ದು ಅದು ಕಮ್ಮಿ ಆಗಿದೆ.
ಈಗ ತನಕಿಲ್ಲ ಏನು
ತುಂಬ ಮದ್ದು ಮಾಡಿದ್ದಾರೆ, ಸಾಕಷ್ಟು ಮದ್ದು ಮಾಡಿದ್ದಾರೆ, ಏನು ಕಮ್ಮಿ ಆಗಿಲ್ಲ.
ಏನಿಲ್ಲ. ಅವ್ರು ಬೇರೆ ಈಗ ತುಂಬ ಮಾಡಿ ತಂದಿದೆ, ಈಗ ಇಲ್ಲ,
ಈಗ ಅವರು ಕೊಟ್ಟಾದ್ಮೇಲೆ ಅಂಥದ್ದು ಒಂದು
ಏನಿಲ್ಲ.
ನನ್ನ ಹೆಸರು ಹೇಮಂತ್, ಬೊಕ್ಕಪಟ್ಟಣ ಬೆಂಗ್ರೆ. ಪ್ರಕಾಶ್ ಅವರು ನಮ್ಮ ಮಾವ. ಈ ನಮಗೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವ್ರು ಕೆಲಸ ಮಾಡೋದು ಮಶಾನದಲ್ಲಿ. ಎಲ್ಲ ಟೀಮ್ಗೆ ಎಲ್ಲ ಜರ್ಸಿ ಎಲ್ಲ ಹಣ ಕೊಟ್ಟು ಒಳ್ಳೆ ಎಲ್ಲರಿಗೂ ಬಡವ್ರಿಗೂ ಕೂಡ ಹಣ ಕೊಡ್ತಾ ಇದ್ದಾರೆ ಅವರು. ಅವರಲ್ಲಿ ಮಶಾನದಲ್ಲಿ ಏನೆಲ್ಲ ಒತ್ತಿಸ್ತಾರೆ, ಆದರೂ ಆ ಹಣವನ್ನು ಅವರು ಯೂಸ್ ಮಾಡಲ್ಲ, ಎಲ್ಲ ಬಡವರಿಗೆಲ್ಲ ಕೊಡ್ತಾರೆ. ಇದಾಗ ನನಗೂ ಕೂಡ ಹೆಲ್ಪ್ ಮಾಡಿದ್ದಾರೆ ಅವರು. ಒಂದು ಹಣದಲ್ಲಿ ಸಹ ಅದು ಮತ್ತೇನಾದರೂ ತಿನ್ನುವಲ್ಲಿ ಆದರೂ ನನಗೂ ಕೂಡ ತುಂಬ ಹೆಲ್ಪ್ ಮಾಡಿದ್ದಾರೆ ಅವರು. ಒಳ್ಳೆಯ ಜನ ಮಾತ್ರ, ಎಲ್ಲರಿಗೆ ಬೇಕಾಗ್ತಾರೆ. ಅವ್ರ ಕೆಲಸ ಎಲ್ಲ ಆಗಿ ಇಲ್ಲಿ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಅವರು ಎಲ್ಲ ಯೋಗ ತಪಸ್ಸೆಲ್ಲ ಮಾಡಿ ಮತ್ತೆ ಅವರು ಮನೆಯಲ್ಲಿ ಹೋಗಿ ಸ್ನಾನ ಮಾಡಿ ಎಲ್ಲ ಊಟ ಮಾಡಿ ಮಲಗ್ತಾರೆ. ಅಂದರೆ ಎಲ್ಲ ಹಾಸ್ಪಿಟಲ್ಗೆ ಅವರು ಕೂಡ ಇದ್ದರೆ ಅವ್ರಿಗೆ ಹೆಲ್ಪ್ ಮಾಡ್ತಾರೆ. ಒಂದು ವೇಳೆ ಯಾರಾದರೂ ತೀರ್ಕೊಂಡ್ರೆ ಸ್ಮಶಾನಕ್ಕೆ ಕೊಂಡೋದ್ರೆ ಅವ್ರದ್ದು ಕೂಡ ಫ್ರೀಯಾಗಿ ಅವರು ಮಾಡಿಕೊಡ್ತಾರೆ. ಲಾಕ್ಡೌನ್ ಟೈಮಲ್ಲಿ ಎಲ್ಲರಿಗೂ ಅಕ್ಕಿಯೆಲ್ಲ ಕೊಟ್ಟಿದ್ದಾರೆ, ಹಣ ಎಲ್ಲ ಸಹಾಯ ಮಾಡಿದ್ದಾರೆ. ಹಣ ಇದು ಮನೆ ಕಟ್ಟಲಿಕ್ಕೆ ಹಣ ಎಲ್ಲ ಧನ ಸಹಾಯ ಮಾಡಿದ್ದಾರೆ. ಒಂದು ವೇಳೆ ನಾವು ಆ ಕಡೆ ದೋಣಿಯಲ್ಲಿ ಹೋದರೆ ಒಂದು ವೇಳೆ ನಮಗೆ ಊಟ ತೆಗೆದುಕೊಡೋದು, ಚಹಾ ತಿಂಡಿ ತೆಗೆದುಕೊಡೋದು, ಮತ್ತು ಯಾರಾದರೂ ರೋಡ್ ಸೈಡಲ್ಲಿ ಭಿಕ್ಷರಿದ್ದರೆ ಅವ್ರಿಗೆ ಹೋಗಿ ಸಹಾಯ ಮಾಡುವುದು, ಅವರಿಗೆ ಹೋಗಿ ತಿಂಡಿ ಕೊಡುವುದು, ಮತ್ತು ಏನಾದರೂ ನಾಯಿ ಮತ್ತು ಬೆಕ್ಕಿದ್ರೆ ಅದಕ್ಕೆ ಕೂಡ ಬಿಸ್ಕಿಟ್ ಅದು ಇದೆಲ್ಲ ಹಾಕುವುದು, ಅದೆಲ್ಲ ಒಳ್ಳೆಯ ಇದು ಅವರು.
ಅವರಿಗೊಂದು ಎಕ್ಸ್ಟ್ರಾನೇ ದೇವರು ಎನರ್ಜಿ ಕೊಟ್ಟಿದ್ದಾರೆ. ಸೊ ಅವರಿಗೆ thanks ತುಂಬ. ಮತ್ತು ನಮ್ಮಿಂದ ಆಗುವಂತಹ ಏನಾದರೂ ನಮಗೆ ಅಂತೂ ಇವರ ಹೆಲ್ಪ್ ಮಾಡಿದಾಗಂತೂ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಯಾಕಂದರೆ ದೊಡ್ಡ ಮಟ್ಟದಲ್ಲಿ ಇವರು ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಸಿಂಪಲ್ ಇದ್ದಾರೆ ಇವರು. ಆದರೆ ಇವರು ಮಾಡ್ತಿರುವಂಥ ಉಪಕಾರ ಉಂಟಲ್ಲ, ನಿಜವಾಗ್ಲೂ ತುಂಬ ದೊಡ್ಡದಿದೆ. ಸೊ ಅಷ್ಟು ಮಾಡಲಿಕ್ಕೆ ಆಗೋದಿದ್ರೆ ಸಹ ನಾವು ಒಂದು ದಿನಕ್ಕೆ ಒಂದು ಬಿಸ್ಕಿಟ್ ಕೊಡುದ, ಒಂದು ನಾಯಿಗಳಿಗೆ ಪಕ್ಷಿಗಳಿಗೆ ಒಂದು ಕೊಡುವ. ಆ ಬಿಸ್ಕಿಟ್ ಕೊಡೋದು ಅಂತ ಹೇಳಿದ್ರೆ ನಾವು ಏನೋ ಒಂದು ಪಾರ್ಲೆಜಿಯನ್ನು ಬಿಸ್ಕಿಟ್ ಕೊಡ್ತೀವಿ, ಅದು ಹರಿತೀವಿ, ಹರಿದಾದ್ಮೇಲೆ ಪ್ಲಾಸ್ಟಿಕ್ ಕವರ್ ಎಲ್ಲ ಬಿಸಾಡೋದು, ನಾಯಿಗೆ ಬಿಸ್ಕಿಟ್ ಹಾಕಿ ಹೋಗೋದು. ಆ ಥರ ಮಾಡಬಾರ್ದು. ನೀವು ಬಿಸ್ಕಿಟ್ ಹಾಕಿದ್ಮೇಲೆ ಆ ಪ್ಲಾಸ್ಟಿಕ್ ಕವರ್ ಏನಿರುತ್ತಲ್ಲ ಅದನ್ನು ಕಸದ ಬುಟ್ಟಿಗೆ ಅಥವಾ ಕ್ಲೀನಾಗಿ ಹಾಕುವ ಮಾಡಿದ್ರೆ ಒಳ್ಳೇದು. ಯಾಕಂದರೆ ನಾವು ಪ್ಲಾಸ್ಟಿಕ್ ಹಾಕಿದ ಪ್ಲಾಸ್ಟಿಕ್ಕಿಂದ ಅದೇ ನಮ್ಮ ಒಂದು ಪರಿಸರ ನಾಶ ಆಗ್ತದೆ. ಸೊ ನಾವು ಬಿಸ್ಕಿಟ್ ಕೊಡ್ತೀವಿ, ಈ ಸಲ ಪರಿಸರ ನಾಶ ಮಾಡ್ತೀವಿ, ಆ ಥರ ಮಾಡೋದು ಬೇಡ. ಬಿಸ್ಕಿಟ್ ಕೊಟ್ಟು ಅದು ಏನೋ ಕವರ ಏನೋ ಸೈಡಲ್ಲಿ ಯಾರಿಗೂ ಒಂದು ಅನ್ಯಾಯ ಆಗದಾಗ ಒಂದು ರೀತಿಯಲ್ಲಿ ಒಂದು ಇದನ್ನು ಇದು ಮಾಡುವ. ಓಕೆ, thank you. ಎಲ್ರಿಗೂ ಈ ಒಂದು ಎಪಿಸೋಡ್ ಇಷ್ಟ ಆಯ್ತು ಅಂದ್ಕೊಂಡಿದ್ದೇನೆ. ನಿಮ್ಮ ಒಂದು ಲೈಕ್ ಮತ್ತು ಕಮೆಂಟ್ ಶೇರ್ ಮಾಡಿ. ಯಾಕಂದರೆ ಇಂಥ ಒಂದು ಶೇರ್, ನಿಮ್ಮ ಲೈಕ್ ಒಂದು ಸಬ್ಸ್ಕ್ರೈಬ್ ಮಾಡಿದರೆ ನನಗೆ ಇಂಥ ಪ್ಲೇಸ್ಗಳಿಗೆ ಹೋಗಿ ಇಂಥ ಒಂದು ಮಹಾನ್ ವ್ಯಕ್ತಿಗಳನ್ನು ನಾನು ಮೀಟಾಗಿ ಅವರ ಜೊತೆ ಅವರ ಅನುಭವವನ್ನು ಮಾತಾಡಲಿಕ್ಕೆ ನಮಗೂ ಒಂದು ಎಕ್ಸ್ಟ್ರಾ ಎನರ್ಜಿ ಬರ್ತದೆ. ಸೊ ಅದೆಲ್ಲ ನೀವು ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. Thank you Prakash ಅಣ್ಣ. ಮೋಕೆ ಇಂಚನೆ ಪಾಡು.